ವೇದಿಕೆಗೆ ಎದುರ್ಕೊಂಡು ಮಾತೆಲ್ಲ ಜೋರದ ಕೈ ತಟ್ಟಿಗೆ. ಈ ಒಂದು ಕರಾವಳಿ ಭಾಗದ ಕಲಾವಿದರ ರೀತಿ ಕನ್ನಡ, ಮಲಯಾಳಂ ಅಂಚನೆ ಇಡೀ ಭಾರತ ಸಿನಿಮಾ ರಂಗ ತರದೆತ್ತು ತೂಪುನ ಚಿತ್ರ ಒಂಜಿ ಮಲ್ಲ ಕಂಚನ್ ಮಲ್ಪುನ ಚಿತ್ರ ರಾಜ್ ಬಿ ಶೆಟ್ರೆ ಇದಕ್ಕೆ ಸಂತೋಷ್ ಸರ್ ನಮ್ಮ ಜೊತೆಗಿದ್ದಾರೆ. ಸೊ ತಮ್ಮನ್ನು ಕೂಡ ನಾವು ವೇದಿಕೆಗೆ ಸ್ವಾಗತಿಸ್ತಾ ಇದ್ದೀವಿ ಸರ್. ಇದರ ಜೊತೆಗೆ ಇವತ್ತು ಇಷ್ಟು ದೊಡ್ಡ ಮಟ್ಟಿನ ಸಹಕಾರ ಸಿಗ್ಬೇಕಂತದಕ್ಕೆ ಕಾರಣ, ಹಲವಾರು ವರ್ಷಗಳ ಹಿಂದೆ ಒಂದು ಸಣ್ಣ ಬೀಜವನ್ನು ಬಿತ್ತಿ ಆ ಮುಖಾಂತರವಾಗಿ ಅದು ಮರವಾಗಿ ಬೆಳೆದು ಅದರ ಹಣ್ಣುಗಳನ್ನು ಪಡೆದುಕೊಂಡು ಆಸ್ವಾದಿಸ್ತಾ ಇದ್ದೀವಿ. ರಿಚರ್ಡ್ ಕ್ಯಾಸ್ಟಲಿನೋ ಸರ್ ನಮ್ಮ ಜೊತೆಗಿದ್ದಾರೆ. ಇವತ್ತಿಗೆ ನಾವು ಎಷ್ಟೇ ರೆಕಾರ್ಡ್ಗಳ ಬಗ್ಗೆ ಮಾತಾಡಿದ್ರು ಕೂಡ ಅವರು ಮಾಡಿದ ರೆಕಾರ್ಡ್ಗಳು ಬಹಳಷ್ಟು ದೊಡ್ಡ ರೆಕಾರ್ಡ್. ಅವರನ್ನ ಕೂಡ ವೇದಿಕೆಗೆ ಸ್ವಾಗತಿಸ್ತಾ ಇದ್ವಿ. ಅದರ ಜೊತೆಗೆ ಸಿನಿಮಾದ ವಿತರಕರಾಗಿ, ಸಿನಿಮಾದ ನಿರ್ಮಾಪಕರಾಗಿ ಇವತ್ತಿನ ಈ ಒಂದು ಬೆಳವಣಿಗೆಗೆ ಅವರು ಕೂಡ ಮಾಡಿರುವಂತಹ ಕೆಲಸ ಕಾರ್ಯದಿಂದಾಗಿ ನಾವು ಜೊತೆಗೆ ಸೇರ್ತಾ ಇದ್ದೇವೆ. ನಮ್ಮೊಟ್ಟಿಗೆ ಟಿ.ಎಸ್. ಶ್ರೀನಿವಾಸ್ ಸರ್ ಅರೆಲ್ಲಗಳು ಹಿರಿಯನ್ನ ಒಂದು ಹೊರಟ ವೇದಿಕೆಗೆ ಎದುರ್ಕೊಳ್ಳೋದಿಲ್ಲ. ಅಂಚನೆ ತುಳು ಚಲನಚಿತ್ರ ನಿರ್ಮಾಪಕರ ಸಂಘ ನಿರ್ಮಾಪಕರ ಇಜ್ಜಿಂದಾಡ ಬಹುಶಃ ಸಿನಿಮಾಲ್ ಬರ ಸಾಧ್ಯ ಹೆಚ್ಚಿ. ನಮ್ಮೊಟ್ಟಿಗೆ ಆಯ್ತು ಅಧ್ಯಕ್ಷರಾದ ಚಿತ್ರ ಧನರಾಜ್ ಸರ್ ಎಂಗುಲೊಟ್ಟಿಗೆ ಅರೆಲ್ಲ ಈ ಪಟ್ಟರು ವೇದಿಕೆಗೆ ಎದುರ್ಕೊಳ್ಳೋದಿಲ್ಲ. ಇದು ಮಾತ ಒಟ್ಟು ಸೇರಿದಾಗ ನಮ್ಮ ಚಿತ್ರ ಮಲ್ಲ ಒಂಜಿ ಬೇರೆ ನಂಗೆ ಥಿಯೇಟರ್ ಹೆಚ್ಚಿ, ನಂಗೆ ಥಿಯೇಟರ್ ಹೆಚ್ಚಿ, ನಂಗೆ ಥಿಯೇಟರ್ ಹೆಚ್ಚಿ. ಬಹುಶಃ ನಾನು ಒಂತೆ ಸಮಯ ಇತ್ತೆನ ಆಲ್ರೆಡಿ ವ್ಯವಸ್ಥೆ ಮಲ್ತೊಂದು ಬರೋದಿಲ್ಲ. ನಾನು ಒಂತೆ ಸಮಯ ಆ ಪಾತ್ರ ಕೇಂದ್ರ ತಿಕ್ಕು. ನಮ್ಮೊಟ್ಟಿಗೆ ಭಾರತ್ ಸಿನಿಮಾಸ್ ಬಾಲಕೃಷ್ಣ ಶೆಟ್ಟಿ ನಮ್ಮೊಟ್ಟಿಗೆ ಅರೆಗೊಂಜಿ ಜೋರದ ಕೈತಾಟಿ. ಖಾಲಿ ಒಂಜಿ ಆದ್ರೆ ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂ ತೂ ಅಂದೆ ತುಳು ಸಿನಿಮಾಲೆ ಗರ್ನ ಕಂಡಿಡಿದು ಮಲ್ಲ ಮಟ್ಟದ ಒಂಜಿ ಕೊಡುಗೆ ಕೊರೊಂದು ಬೈದಿರು. ಐತ ಒಟ್ಟಿಗೆ ಇಡೀ ಮಸ್ತ್ ಮಲಮಲ ಕಲಾವಿದರು ಒಟ್ಟು ಸೇರಂದ ಪೂರ ನನ್ನ ವೇದಿಕೆಗೆ ಎತ್ತರ ನಾನು ಎದುರುಡುತ್ತಾರೆ ಜನ ಪೂಜಿದ್ದೆ ಅನ್ನೋ ಒಂದು ಎಲ್ಲಿಯ ಅಭಿಪ್ರಾಯ. ಅಂಚಾದು ನಮ್ಮ ಪೂರ ಇಡೀ ಒಂಜಿ ಕೈತ ಐದು ಬೇರೆ ಒಟ್ಟು ಎಂಚ ಸೇರೋಂಡ ಅಂಚೆ ನಾವು ಪೂರ ಒಟ್ಟು ಸೇರೋಂದು ಇನ್ನಿದ ಕಾರ್ಯಕ್ರಮ ಮಲ್ಪಡು ಬರೋದು ಕೂಡ ಎದುರುಡಿತಿನ ಹಿರಿಯಕ್ಲೆ ಒಂಜಿ ಜೋಡದ ಕೈತಾಟಿ ಬರೋ ನಿರ್ಮಾಪಕರಿಗೆ ಮಸ್ತ್ ಜನ ನಿಕ್ಲೆಗ್ಲೆಗ್ಲು ಆತ್ಮೀಯ ಸ್ವಾಗತ ಬಯಕೊಂದು. ನಮ್ಮ ಜೊತೆಗೆ ಶಾಮಿಲ್ ಹಾಗೆ ಸಚಿನ್ ಅವರು ಜೊತೆ ಆಗ್ತಾ ಇದ್ದಾರೆ. ವೇದಿಕೆಯಲ್ಲಿರುವಂತಹ ನಮ್ಮ ಅತಿಥಿಗಳಿಗೆ ಹೂಗುಚ್ಛವನ್ನು ನೀಡಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಾಗಿ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ವೇದಿಕೆ ಎಂಗಳೊಟ್ಟಿಗೆ ಶ್ರೀಯುತ ರಾಜ್ ಬಿ ಶೆಟ್ಟಿ ಅರೆಗೊಂದು ಆತ್ಮೀಯ ಸ್ವಾಗತ. ಶ್ರೀಯುತ ಟಿ.ಎಸ್. ಶ್ರೀನಿವಾಸ್ ಸರ್ ಎಂಗಳೊಟ್ಟಿಗೆ ಸೇರೋದು ಅರೆಗಳ ಆತ್ಮೀಯ ಸ್ವಾಗತ. ಶ್ರೀ ರಿಚರ್ಡ್ ಕ್ಯಾಶಲ್ ಸರ್ ಎಂಗಳೊಟ್ಟಿಗೆ ಅರೆಗಳ ಆತ್ಮೀಯ ಸ್ವಾಗತ. ಸಂತೋಷ್ ಸರ್ ವೇದಿಕೆ ಅರೆಗಳ ಸ್ವಾಗತ. ನಂದನ್ ಸರ್, ಅಂಚನೆ ಬಾಲಕೃಷ್ಣ ಶೆಟ್ಟರ್, thank you very much. ನಮ್ಮೊಟ್ಟಿಗೆ ಈತ ಪೂರ ಜೊತೆ ಸೇರೋಡು ಐಕ್ ಒಂಜಿ ಸೈಲೆಂಟ್ ವಾರಿಯರ್ ಬಂತು ಅದು ಏಪಲ ವೇದಿಕೆಗೆ ಬರ್ಪುಜೆರ್. ಇನ್ನು ಯಾರ ಲೆಪ್ಪೋಡು ಒಂದು ಎನ್ನರ ಒಂಜಿ ಆಸೆ. ಶ್ರೀ ಯತೀಶ್ ಬೈಕಂಪಾಡಿ ಒಂಜಿ ಜೋಡದ ಕೈತಾಟಿ ಬರೋಡು. ಅರೆಗೊಂಜಿ ಜೋಡದ ಕೈತಾಟಿ. ಶ್ರೀ ವಿಜಯ್ ಕುಮಾರ್ ಕೊಡಿಯಲ್ ಬಲ್ ಸರ್ ಎಂಗುಲೊಟ್ಟಿಗುಲ್ಲೇರು ಅರೆಲ್ಲ ಎಂಗುಲು ವೇದಿಕೆಗೆ ಎದುಕೊಂದಲ್ಲ. ಪ್ರಕಾಶ್ ಪಾಂಡೇಶ್ವರ ಎಂಗುಲೊಟ್ಟಿಗುಲ್ಲೇರು ಅರೆಗ್ಲ ಮೋಕೆದ ಸ್ವಾಗತ. ರವಿ ರೈ ಕಳಸ ಎಂಗುಲೊಟ್ಟಿಗುಲ್ಲೇರು. ಶಕ್ತಿ ಜಿಜ್ಜಾವನ್ ಬೈದರೆ ಅಂಚ ನಿಕಲ್ನ ಶಕ್ತಿ ಇಲ್ಲ ಒಟ್ಟು ಪತ್ತೊಂದು ನಿಕಲ್ನ ಒಂಜಿ ಆ ಒಂಜಿ ಛಲ ಬಿಡದ ತ್ರಿವಿಕ್ರಮ ಅಂತ ಬರ್ತಾರೆ. ಏತೋ ವರ್ಷ ವ್ಯವಸ್ಥೆ ಸರಿ ಇದ್ದಿಂದಲ್ಲ ನಿಕುಲು ಛಲ ಬಿಡಂದ ಆ ಕೆಲಸ ಮಾಡ್ಕೊಂಡು ಬರೋದಿಲ್ಲ. ಈಗ ವ್ಯವಸ್ಥೆ ಸರಿಯಾದ ಚಿತ್ರ ಪೊರ್ತುಗೆಗೂ ಸೇರೋದ ಅಲ್ವಾ. ಇದು ಬರೀ ಫಿಲ್ಮ್ ಫೆಸ್ಟಿವಲ್ ಬೆಳಕು ಮಾತ್ರ ಅಲ್ಲ, ಈ ಮುಖಾಂತರವಾಗಿ ಇನ್ನು ಮುಂದಕ್ಕೆ ಇಲ್ಲಿಗಾಗಲೇ ನಾವು ನಮ್ಮ ಸಾಮರ್ಥ್ಯವನ್ನು ಬಹಳಷ್ಟು ಬಾರಿ ತೋರಿಸಿದೀವಿ. ಇದು ಬಹುಶಃ ಕರ್ನಾಟಕ ಸರ್ಕಾರ ನಮ್ಮ ಇಡೀ ಒಂದು ದಕ್ಷಿಣ ಕನ್ನಡ ಜಿಲ್ಲಾಡಳಿತದ ಜೊತೆಗೆ ಸೇರುವಂತದ್ದು ಒಂದು ಒಳ್ಳೆಯ ಬೆಳವಣಿಗೆ. ಹಾಗಾಗಿ ನಾವೆಲ್ಲರೂ ಆ ದೇವರನ್ನ ಸ್ಮರಿಸಿಕೊಂಡು ಈ ದೀಪವನ್ನು ಬೆಳಗುವ ಮುಖಾಂತರ ಇಲ್ಲಿನ ಕಲೆಗೆ, ಇಲ್ಲಿನ ಕಲಾವಿದರಿಗೆ, ಇಲ್ಲಿನ ಭಾಷೆಗೆ, ಇಲ್ಲಿನ ಸಿನಿಮಾಗಳಿಗೆ ಇನ್ನಷ್ಟು ಬೆಳಕು ಬರಲಿ ಅಂತ ನಾವು ದೇವರಲ್ಲಿ ಕೇಳ್ಕೊಳ್ಳೋಣ. ಎಲ್ಲರೂ
ಎದುರ್ತುಲೆ.
<laughs>
Mic mic.
ವೇದಿಕೆಯಲ್ಲಿರುವ ಹಾಗೂ ವೇದಿಕೆಯಲ್ಲಿ ಬಂದಿರುವ ಎಲ್ಲ ತುಳು ನಿರ್ಮಾಪಕ, ನಿರ್ದೇಶಕ, ಕಲಾವಿದರು, ತಾಂತ್ರಿಕ ವರ್ಗದವರೇ, ಅಭಿಮಾನಿಗಳೇ, ಮಾಧ್ಯಮದ ಮಿತ್ರರು, ಫೆಸ್ಟಿವಲ್ ಹೇಳಿದಾಗ ಹಾಗೆ ನಮಗೆ ನೆನಪು ಬರುವುದು ಹಬ್ಬ. ಇದೊಂದು ಪ್ರಾದೇಶಿಕ ಭಾಷಾ ಚಲನಚಿತ್ರಗಳ ಹಬ್ಬ. ಮೊತ್ತ ಮೊದಲು ನಾನು ಕರ್ನಾಟಕ ಸರ್ಕಾರ, ಕರಾವಳಿ ಉತ್ಸವ ಹಾಗೂ ಈ ಕಾರ್ಯಕ್ರಮವನ್ನು ಆರ್ಗನೈಸರ್ಸ್ಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದೊಂದು ಒಳ್ಳೆ ಸಂದರ್ಭ. ಈ ಬೆಳವಣಿಗೆ ಅಪರೂಪದಲ್ಲಿ ಆಗ್ತಾ ಇದೆ ಮಂಗಳೂರಲ್ಲಿ. ಇದು ವರ್ಷಕ್ಕೊಮ್ಮೆ ತುಳು ಫೆಸ್ಟಿವಲ್ ಅಲ್ಲ, ಕರಾವಳಿ ಐದು ಭಾಷೆ ಚಿತ್ರಗಳ ಒಂದು ಫೆಸ್ಟಿವಲ್ ನಡೆದರೆ ಸಿನಿಮಾ ನೋಡದವರಿಗೆ, ಹೊರಗಿಂದ ಬಂದವರಿಗೆ ಮತ್ತು ಎಲ್ಲರಿಗೂ ಒಂದೇ ಸೂರಿನಲ್ಲಿ ಎಲ್ಲ ಸಿನಿಮಾಗಳನ್ನು ಧರ್ಮಾರ್ಥಕವಾಗಿ ನೋಡುವಂತ ಒಂದು ಅವಕಾಶವನ್ನು ನಮ್ಮ ಸರ್ಕಾರ ಹಾಗೂ ಕರಾವಳಿ ಉತ್ಸವವನ್ನು ನಮಗೆ ಮಾಡಿಕೊಟ್ಟಿದ್ದಾರೆ. ಒಳ್ಳೆ ಬೆಳವಣಿಗೆ. ಇವತ್ತು ಇಂದಿನ ದಿವಸದಲ್ಲಿ ಸಿನಿಮಾಗಳು ಬರ್ತಾ ಇವೆ ಮತ್ತು ತುಳು ಮತ್ತು ಪ್ರಾದೇಶಿಕ ಭಾಷೆಗಳಿಗೆ ಭಾರಿ ಭವಿಷ್ಯ ಇದೆ. ಒಳ್ಳೆ ಒಳ್ಳೆ ಸಿನಿಮಾಗಳು ಬರ್ತಾ ಇವೆ. ನಾನು 2 ವರ್ಷದಲ್ಲಿ ಸಬ್ಸಿಡಿ ಕಮಿಟಿಯಲ್ಲಿದ್ದೆ, ಮೆಂಬರ್ ಆಗಿದ್ದೆ, ಅಧ್ಯಕ್ಷನಾಗಿದ್ದೆ. ನಮ್ಮ ತುಳು ಸಿನಿಮಾಗಳು, ಪ್ರಾದೇಶಿಕ ಸಿನಿಮಾಗಳು ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ಹೇಳುವಷ್ಟು ಒಳ್ಳೆ ಸಿನಿಮಾಗಳು ಬಂದಿದ್ದವು. ಎಲ್ಲ ಸಿನಿಮಾಗಳಿಗೆ ನಾನು ಸಬ್ಸಿಡಿಯನ್ನು ಕೊಡುವ ಹಾಗೆ ನಮ್ಮ ಕಮಿಟಿ ಕೊಟ್ಟಿತ್ತು. ಮತ್ತು ನಾನು ಮಿನಿಟ್ ಪುಸ್ತಕದಲ್ಲಿ ಕೂಡ ಬರೆದಿದ್ದೇನೆ, 100, 125 ಸಿನಿಮಾಗಳು ಇರುವಾಗ ನಮ್ಮ ಪ್ರಾದೇಶಿಕ ಭಾಷೆಗಳಲ್ಲಿ ಬರುವಂತಹ ಸಿನಿಮಾಗಳು 10ರಿಂದ 15, ಅದಕ್ಕೆ ಸಬ್ಸಿಡಿ ಕೊಡಬೇಕೆಂತ ಹೇಳಿ. ಒಂದು ದುಃಖದ ಸಂಗತಿ ಅಂದರೆ, ಇತ್ತೀಚೆಗೆ 2-3 ವರ್ಷದಿಂದ ಪ್ರಾದೇಶಿಕ ಭಾಷೆಗಳ ಸಿನಿಮಾಗಳಿಗೆ ಅಲ್ಲಿಯೋ ಇಲ್ಲಿಯೋ ಒಂದೆರಡು ಸಿನಿಮಾಗಳಿಗೆ ಕೊಡೋದು. ಒಂದು ವರ್ಷದಲ್ಲಿ ಅಂತೂ ಒಂದು ಸಿನಿಮಾಕ್ಕೆ ಕೊಟ್ಟಿಲ್ಲ.
ತುಂಬಾ ಕಳವಳ ಇತ್ತು. ನಾನು ನಮ್ಮ ನಿರ್ಮಾಪಕರ ಹತ್ರ, ಇಲ್ಲಿ ಅವರ ಹತ್ರ, ಬೇರೆ ಬೇರೆ ಮೂಲದಲ್ಲಿ ಹೇಳಿದೆ, ಏನಾದರೂ ನಮ್ಮ ಓಟ ಸರಿ ಇಲ್ಲ, ನಾವು ಎಡವಟ್ಟಿದ್ದೇವೆ, ನಾವು ಸ್ವಲ್ಪ ಬಿಸಿ ಬಿಟ್ಟಿಸ್ಬೇಕು, ಇದು ಮಲತಾಯಿ ಧೋರಣೆ ಯಾಕೆ ಅಂತ. ಅದಕ್ಕೆ ಯಾರು ಇಲ್ಲಿ ಮುಂದೆ ಬರಲಿಲ್ಲ, ಅದು ಯಾಕೆ ನನಗೆ ಗೊತ್ತಿಲ್ಲ. ನಮ್ಮ ಪ್ರಾದೇಶಿಕ ಭಾಷೆಗಳಲ್ಲಿ ಒಂದು ಸಲ ಒಬ್ಬ ನಿರ್ಮಾಪಕ ಸಿನಿಮಾ ಮಾಡಿದರೆ ಮತ್ತೆ ಸಿನಿಮಾ ಮಾಡಲಿಕ್ಕೆ ಸ್ವಲ್ಪ ಹಿಂಜರಿತಾರೆ. ಅಂದ್ರೆ ಹಾಕಿದ ಹಣ ಬರೋದಿಲ್ಲವೋ ಬೇರೆ ಏನು ನಮಗೆ ಗೊತ್ತಾಗ್ತಾ ಇಲ್ಲ. ಇದನ್ನು ಬಿಟ್ಟುಕೊಂಡು ನಾವು ತುಳು ಕೊಂಕಣಿಯವರಲ್ಲದೆ 5 ಭಾಷೆಯ ಜನರನ್ನ ಒಟ್ಟಿಗೆ ಸೇರಿ ಒಂದು ಮೀಟಿಂಗ್ ಮಾಡಿಕೊಂಡು ಕರಾವಳಿ ಭಾಗದವರಿಗೆ ಖಂಡಿತವಾಗಿ ಎಲ್ಲ ಸಿನಿಮಾಗಳಿಗೆ ಭವಿಷ್ಯ ಇದೆ. ಕೊಂಕಣಿ ಸಿನಿಮಾಗಳು ಒಳ್ಳೆ ಬರ್ತವೆ, ಕೊಡವ ಸಿನಿಮಾಗಳು. ನಾನು 4 ಭಾಷೆಯಲ್ಲಿ ಸಿನಿಮಾ ಮಾಡಿದ್ದೆ, ತುಳು, ಕೊಂಕಣಿ, ಕೊಡವ ಮತ್ತು ಕನ್ನಡ. ಇತ್ತೀಚೆಗೆ ಒಂದು ಬೆಳವಣಿಗೆ ಈ ಸಮಯದಲ್ಲಿ ನನಗೆ ಹೇಳ್ಬೇಕಂತ ಕಾಣುತ್ತೆ. ಯಾಕೆಂತ ಹೇಳಿದರೆ ನನಗೆ ಅವಕಾಶ ಇರಲಿಲ್ಲ. ಕರ್ನಾಟಕದಲ್ಲಿ ಚಲನಚಿತ್ರಕ್ಕೆ ರಾಷ್ಟ್ರದ ಪಾಲ್ಕಿ ಸಮಾನವಾದ ಒಂದು ಪ್ರಶಸ್ತಿ ಡಾಕ್ಟರ್ ರಾಜ್ಕುಮಾರ್, ಪುಟ್ಟಣ್ಣ ಕಣಗಾಲ್, ಡಾಕ್ಟರ್ ವಿಷ್ಣುವರ್ಧನ್. ಈ 18ರಿಂದ ಇಷ್ಟರವರೆಗೆ ಈ ಪ್ರಶಸ್ತಿಯು ಬಾಕಿ ಇತ್ತು. ಸಡನ್ ಆಗಿ 2 ಸಿನಿಮಾ, 18ರ ಮತ್ತು 19ರ ಸಿನಿಮಾಗಳು ಮೈಸೂರಲ್ಲಿ ಪ್ರಶಸ್ತಿ ಕೊಡ್ತಾ ಇರುವಾಗ ಅಲ್ಲಿ ಈ 2 ವರ್ಷದ ಸಿನಿಮಾಗಳಿಗೆ 6 ಜನರಿಗೆ, ಅಂದ್ರೆ 18 ಮತ್ತು 19, 19ರ ಸಿನಿಮಾ ಬರುವಾಗ ನನ್ನನ್ನು 4 ಭಾಷೆಯ ನಿರ್ದೇಶಕ, ರಾಷ್ಟ್ರ ಪ್ರಶಸ್ತಿ ಮೊದಲನೇ ಚಿತ್ರ ಹಾಗೂ 10-20 ಪ್ರಶಸ್ತಿಗಳನ್ನು ಲೆಕ್ಕವಾಗಿಟ್ಟು ಕರಾವಳಿ ಭಾಗದ 55 ವರ್ಷದಲ್ಲಿ ಸಿಗದಂತ ಡಾಕ್ಟರ್ ವಿಷ್ಣುವರ್ಧನ್ ಅಂದ್ರೆ ಪುಟ್ಟಣ್ಣ ಕಣಗಾಲ್ ಇತ್ತು, ಅದು ಆ ಕಡೆ ಈ ಕಡೆ ಆಗಿ ನನಗೆ ಡಾಕ್ಟರ್ ವಿಷ್ಣುವರ್ಧನ್ ಪ್ರಶಸ್ತಿ ಬಂತು. ಇದಕ್ಕೆಲ್ಲ ಕಾರಣ ಕರ್ನಾಟಕ ಸರ್ಕಾರ, ನಮ್ಮ ಕರಾವಳಿ ಭಾಷೆಯ ನಿರ್ಮಾಪಕರು, ನಿರ್ದೇಶಕರು, ಕಲಾವಿದರು, ಅಭಿಮಾನಿಗಳು. ಪ್ರಥಮದಲ್ಲಿ ನಾನು ನಿಮಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸುವಂತ ಒಂದು ಅವಕಾಶ ನನಗೆ ಸಿಕ್ಕಿದೆ. ನಾನು ನನ್ನ ಮನದಾಳದಿಂದ ಪ್ಲಾಟ್ಫಾರ್ಮ್ ಮಲ್ಪುಗ ఒక ಮಾತಾ ಸಿನಿಮಾ ಇತ್ತೆ 200 ಸಿನಿಮಾ ಆದ, 125 ಸಿನಿಮಾ 200 ಸಿನಿಮಾ ಆದ ಐತೆ ಎಂಕುಲ 25 ಸಿನಿಮಾ ಬರ್ಕೊಂಡು ಖಂಡಿತವಾದ ಎಂಕಲ್ ಪ್ರಯತ್ನ ಬರ್ತದೆ. ಎಂಕ್ಲ ಈ ಸಾಧನೆ ಮಲ್ಪೊಲಿ. ಎಂಕಲ ಊರ್ದ MLA ಇತ್ತಿನ ಎಂಕಲ್ ಒಂಜಿಚೂರು ಎಂಕಲ ಆಕ್ಟಿವಿಟೀಸ್ ಇದಕ್ಕೆ ಖರ್ಚು ಮಾಡ್ತದೆ ಪ್ರಯತ್ನ ಮಾಡ್ತದ. ಸಬ್ಸಿಡಿ ಕೂಡ ಮಾತ ಸಿನಿಮಾ ತಿಕ್ಕು ಮಾಡ್ಕೊಂಡ ಭರವಸೆ ಇಟ್ಕೊಂಡು ಅಂಚೆ ಅದು ಈ ಪ್ರಯತ್ನ ಎಲ್ಲ ಮಲ್ಪುಗ, ಎಡ್ಡೆ ಸಿನಿಮಾ ಮಲ್ಪುಗ, ಎಡ್ಡೆ ಸಿನಿಮಾ ಜನಕ್ಕೆ ಕೊರ್ಕ ಖಂಡಿತವಾದ ಎಡ್ಡೆ ಭವಿಷ್ಯ ಉಂಟು. ಜೈ ತುಳುನಾಡು.
ನಮಸ್ಕಾರ. ಮೊದಲಿಗೆ ಕರಾವಳಿ ಉತ್ಸವದ ಭಾಗವಾಗಿ ಕರಾವಳಿ ಫಿಲ್ಮ್ ಫೆಸ್ಟಿವಲ್ ನಡೀತಾ ಇದೆ. ಬಹಳ ಖುಷಿ ವಿಚಾರ. ಯಾಕಂತ ಹೇಳಿದ್ರೆ ಒಂದು ಸಿನಿಮಾವನ್ನ ನೋಡುವಂತ ಅಭಿರುಚಿಯನ್ನು ನಾವೆಲ್ಲಿ ಬೆಳೆಸ್ತೇವೋ, ಜೊತೆಗೆ ಪೋಷಿಸ್ತೇವೋ, ಅಲ್ಲಿ ಬಹಳ ಒಳ್ಳೆಯ ಸಿನಿಮಾಗಳು, ಬಹಳ ಒಳ್ಳೆಯ ಕತೆಗಳು ಹುಟ್ಟುವಂತ ಸಾಧ್ಯತೆ ಜಾಸ್ತಿ. ನಾನು ಕೂಡ ಇದೇ ರೀತಿ ನಿಟ್ಟೆ ಒಂದು ಪ್ರೈವೇಟ್ ಫಿಲ್ಮ್ ಫೆಸ್ಟಿವಲ್ ಮಾಡಿತ್ತು. ಆಗ್ಲೂ ಕೂಡ ನಾನು ಬಂದು ಸಿನಿಮಾ ನೋಡ್ತಾ ಇದ್ದೆ. ಬೇರೆ ಬೇರೆ ರೀತಿಯ ಸಿನಿಮಾಗಳು, ಇಲ್ಲಿ ನಮ್ಮದೇ ಸಿನಿಮಾಗಳಿದೆ.
ಇದು ಬಹಳ ಒಳ್ಳೆಯ ವಿಚಾರ. ಜೊತೆಗೆ ನಾನು ಸರ್ಕಾರಕ್ಕೆ, ಸರ್ಕಾರದ ಪ್ರತಿನಿಧಿಗಳಿಗೆ, ನಮ್ಮ DC ಅವರಿಗೆ, ಜೊತೆಗೆ ಸಂಬಂಧಪಟ್ಟ ಎಲ್ರಿಗೂ ಕೂಡ, ಅಂಡ್ ಪ್ಲಾನ್ ಮಾಡಿದಂತಹ ಯತೀಶ್ ಅಣ್ಣ ಇರ್ಬೋದು, ಅವ್ರ ತಂಡ ಇರ್ಬೋದು, ಅವರೆಲ್ಲರಿಗೂ ಕೂಡ ಅಭಿನಂದಿಸ್ತೇನೆ. ಯಾಕಂದ್ರೆ ಇದು ತುಂಬಾ ಒಳ್ಳೆಯ ವಿಚಾರ. ಇಲ್ಲಿ ಮೊದಲಿಂದ ಕೂಡ ಹಾಗೆ ನಮ್ಗೆ ಯಕ್ಷಗಾನದಿಂದ ಹಿಡಿದು, ಅಂದ್ರೆ ಒಂದು ಹುಲಿವೇಷ ತನಕ ಇದು ಎಲ್ಲಾ ರೀತಿಯ ನೃತ್ಯ ಪ್ರಕಾರಗಳ, ಕಥಾ ಪ್ರಕಾರಗಳ ಆಗರ ಇದು. ಆದ್ರೆ ನಮ್ಮ ಮಕ್ಕಳಿಗೆ ಸಿನಿಮಾ ಎಲ್ಲೋ ಒಂದು ಮಡಿ ಅಥವಾ ಮೈಲಿಗೆ ತರ ಹಿಂದೆನೆ ಉಳ್ಕೊಂಡ್ಬಿಟ್ಟಿತ್ತು. ಬಟ್ ಈ ತರ ಆದಾಗ, ಸಿನಿಮಾದ ಎಕ್ಸ್ಪೋಜರ್ ಸಿಕ್ಕಾಗ ಒಳ್ಳೊಳ್ಳೆ ರೀತಿಯ ಕತೆಗಾರರು, ಒಳ್ಳೊಳ್ಳೆ ರೀತಿಯ ಸಿನಿಮಾ ಕರ್ತೃಗಳು ಇಲ್ಲಿಂದ ಹುಟ್ಟುತ್ತಾರೆ ಅನ್ನುವಂತ ನಂಬಿಕೆ ನಂದು. ಇದರಲ್ಲೂ ಕೂಡ ನಮ್ಮದು ಎರಡು ಸಿನಿಮಾ ಇದೆ ಅನ್ನೋದು ಬಹಳ ಖುಷಿ ವಿಚಾರ. ಅಂಡ್ ನಾನು ಬರ್ದಿರುವಂತ, ನಾನು ಇನ್ವಾಲ್ವ್ ಆಗಿರುವಂತ ಮೂರು ಸಿನಿಮಾ ಇದೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೂ ಸೇರಿಸಿದ್ರೆ. ಹಾಗಾಗಿ ನನ್ನ ಭಾಗ್ಯ ಇದು. ಅಂಡ್ ಮುಂದೆ ಕೂಡ ಒಳ್ಳೆಯ ಇದೇ ರೀತಿಯ ದೊಡ್ಡ ದೊಡ್ಡ ಫಿಲ್ಮ್ ಫೆಸ್ಟಿವಲ್ ಆಗ್ಲಿ. ಅಂಡ್ ನಮ್ಮಿಂದ ಏನಾದ್ರೂ ಸಾಧ್ಯ ಆಗುತ್ತೆ ಅಂದ್ರೆ ಕ್ಯೂರೇಟ್ ಮಾಡೋದಕ್ಕೆ, ಇನ್ನೊಂದಕ್ಕೆ, ಮತ್ತೊಂದಕ್ಕೆ ಆ ರೀತಿಯ ಹೆಲ್ಪ್ ಗಳನ್ನ ಖಂಡಿತ ಇಲ್ಲಿನ ಅಡ್ಮಿನಿಸ್ಟ್ರೇಷನ್ ತಗೋಬಹುದು. ಯಾಕಂದ್ರೆ ನಾವ್ ಇಲ್ಲಿಯವರು. ಜೊತೆಗೆ ಏನಂದ್ರೆ ನಾವೆಲ್ಲರೂ ಒಂದು, ನಮ್ಮ ಸಿನಿಮಾ ಕರ್ಮಿಗಳು ಜೊತೆಗೆ ಸರ್ಕಾರ ಒಂದು ಏನ್ ಯೋಚನೆ ಮಾಡ್ಬೇಕು ಅಂದ್ರೆ ಸರ್, ಸದ್ಯದ ಮಟ್ಟಿಗೆ ನಮಗೆ ಟೂರಿಸಂ ಬಹಳ ಚೆನ್ನಾಗಿ ನಮ್ಮ ಜಿಲ್ಲೆಗೆ ಫ್ಲೋ ಆಗ್ತಾ ಇದೆ. ಅದಕ್ಕೆ ತುಂಬಾ ದೊಡ್ಡ ಕಾರಣ ಸಿನಿಮಾ ಕೂಡ. ಹಾಗಾಗಿ ಇಲ್ಲಿ ಸಿನಿಮಾಗೆ ಇನ್ನೂ ಹಲವಷ್ಟು ರೀತಿಯ ಒಂದು ಸ್ಟುಡಿಯೋ ಸೆಟಪ್ ಗಳನ್ನ ಕಟ್ಟಬಹುದಾ ಅಥವಾ ಇನ್ನೇನ್ ಮಾಡ್ಬೋದು ಅಂದ್ರೆ ಇನ್ನೂ ಜಾಸ್ತಿ ಇನ್ಕಮ್ ನಮ್ಗೆ ಇಲ್ಲಿ ರೀಜನಲಿ ಫ್ಲೋ ಆಗೋ ತರ ಏನ್ ಮಾಡ್ಬೋದು ಅಂತ ಒಂದು ಚಿಂತಿಸಿದ್ರೆ, ಆದ್ರೆ ಅದು ತುಂಬಾ ಅಂದ್ರೆ ಬರೀ ಹೆಸರಿಗಷ್ಟೇ ಒಂದು ಪ್ರಾಜೆಕ್ಟ್ ಆಗದೆ ಇಲ್ಲಿನ ಜನಗಳಿಗೆ ಕೆಲಸವನ್ನ ಜನರೇಟ್ ಮಾಡುವಂತ ಪ್ರಾಜೆಕ್ಟ್ ಆಗ್ಬೇಕು. ಅಂಡ್ ತುಳು ಸಿನಿಮಾಗಳು ಇನ್ನಷ್ಟು ಉನ್ನತಿ ಬರ್ಬೇಕು ಅಂತ ನಾನು ಯಾವಾಗ್ಲೂ ಬೇಡ್ಕೊಳ್ತೀನಿ. ಅಂಡ್ ನಮಗೆ ಸಾಧ್ಯ ಆದ್ರೆ ಯಾವತ್ತು ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡ್ಬೇಕು ಅಂತ ನಾವು ಕಾಯ್ತಾ ಇದೀವಿ ಲೈಟ್ ಬುದ್ಧ ಫಿಲ್ಮ್ಸ್ ಇಂದ. ಬಟ್ ಸ್ವಲ್ಪ ಕಷ್ಟದ ವಿಚಾರ, ಯಾಕಂದ್ರೆ ಮಾಡಿದ್ರೆ ತುಂಬಾ ಸಣ್ಣ ಬಜೆಟ್ ಅಲ್ಲಿ ಮಾಡ್ಬೇಕು, ರಿಕವರ್ ಆಗ್ಬೇಕು, ತುಂಬಾ ಜನಗಳಿಗೆ ಆ ಸಿನಿಮಾ ಸ್ಫೂರ್ತಿ ಆಗ್ಬೇಕು, 10ರಲ್ಲಿ 11 ಆಗ್ಬಾರ್ದು ಅಂತ ನಮಗೂ ಇರುವಂತ ಆಸೆ. ಹಾಗಾಗಿ ಎಲ್ಲಾ ಪ್ರಯತ್ನಗಳು ನಮ್ಮಿಂದ ಇರುತ್ತೆ. ಅಂಡ್ ಸರ್ಕಾರಕ್ಕೆ ನಮ್ಮ ಕಡೆಯಿಂದ ವಂದನೆಗಳು, ಎಲ್ಲಾ ಸಿನಿಕರ್ಮಿಗಳ ಕಡೆಯಿಂದ. ಬಟ್ ಇನ್ನೂ ತುಂಬಾ ಕೆಲಸಗಳಾಗ್ಬೋದು. ಸೊ ಆ ಎಲ್ಲಾ ಕೆಲಸಗಳಿಗೆ ನೀವು ಜೊತೆ ಆದ್ರೆ ನಿಮ್ಮ ಜೊತೆ ನಾವು ಇರ್ತೀವಿ ಅನ್ನೋದು ನಮ್ಮ ಆ ಒಂದು ಏನು promise. Thank you so much. Thank you.
ಮೂರು ಜನ ಪೂರ ನಿರ್ಮಾಪಕರು, ಕಲಾವಿದರು, ತುಳು ಕಲಾವಿದರಿಗೆ ನನ್ನ ಸೊಲ್ಮೆಲು. ಎನ್ನ ಲೈಫ್ 1971 ಎನ್ನ ತಂಗಡಿ ಸುರುತ ಪಿಕ್ಚರ್ ಬಂದಾಡಿಚ್ಚಿ ಇನಿ ಮುಟ್ಟಲ್ಲ ಎನ್ನ ಲೈಫ್, ಎನ್ನ ಕನೆಕ್ಷನ್ ತುಳು ಫಿಲ್ಮ್ ಇಂಡಸ್ಟ್ರಿಗೆ ನಡ್ಕೊಂಡವಿ. ಆಯ್ತು ನೋಡಿ, ಏತೋ ಪಿಕ್ಚರ್ ನಾನು ಡಿಸ್ಟ್ರಿಬ್ಯೂಟ್ ಮಲ್ದೆ, ರಡ್ಡ್ ಫಿಲ್ಮ್ ನಾನು ಪ್ರೊಡ್ಯೂಸ್ ಮಲ್ದೆ. ತುಳು ಚಲನಚಿತ್ರ ನಿರ್ಮಾಪಕ ಸಂಘ ಬಂದ ಸ್ಥಾಪಕ ಅಧ್ಯಕ್ಷ ಆದ 2 ವರ್ಷ ಕೂಡ ಇತ್ತು. ಎನ್ನ ಪಾಯಿಂಟ್ ದಾದ ಪಂಡಾಗ, ಇನ್ನೇ ದಾದ ಅಂತ ಪಂಡಾಗ, ಈತ ಫಿಲ್ಮ್ಸ್ ಬರೋದುಂಡು, ಒವ್ಲ ಕ್ಲಿಕ್ ಆಪುಜಿ, ಜನಕ್ಕೆ ತೂಪುಜಿ ಅಂತ. ದಾದ ದಾಯೆ ಪ್ರಾಬ್ಲಮ್ ಒಂಜಿ ಪಂಡಾಗ, ದುಂಬು ನಂಗೆ ದಾದ ಅಂತ ಪಂಡ, ದುಂಬು ನಂಗೆ ಬೋಡನ್ನ ಥಿಯೇಟರ್ಸ್ ಇತ್ತು. ಇತ್ತ ನಂಗೆ ಥಿಯೇಟರ್ಸ್ ಇತ್ತು. ಆಯ್ತು ನಂಗೆ ಭಾರಿ ಬಂಗ ಉಂಟು. ಬೊಕ್ಕ ಮಲ್ಟಿಪ್ಲೆಕ್ಸ್ ತಗಲ ಪ್ರಾಬ್ಲಮ್ ದಾದ ಪಂಡ, ಮಲ್ಟಿಪ್ಲೆಕ್ಸ್ ತಗಲ ನಮ್ಗೆ ಕೊರ್ಪಿನ ಪರ್ಸೆಂಟೇಜ್ ಕಮ್ಮಿ ಆಪುಂಡು ಕಂಪ್ಲೇಂಟ್ ಉಂಟು. ಅವು ಅಂದು ಪಂಡಾಂಡ ಐಕೊಂಜಿ ಪ್ರಾಪರ್ ಆದ ಪ್ರಾಪರ್ ಆದ ಅಸೋಸಿಯೇಷನ್ ತುಳು ಸಂಘ ಉಂಟು. ಆ ಸಂಘ ನಲ್ಲ ಒಂದು ರಿವೈವ್ ಆದ ತುಳು ಸಿನಿಮಾ ಬೋರ್ಡ್ ಪೂರಾ ಬೇಲೆ ಆ ಸಂಘ ಮಲ್ಕೊಡು. ಅಂಚನೆ ಪ್ರತಿ ವರ್ಷ ಕರಾವಳಿ ಉತ್ಸವ ಕೊಟ್ಟು ನಮ ಸೇರಿ ಮುಂದೆ ನಿಂದೆಟ್ಟು ವಿಜೃಂಭಣೆ ನಡಪಡ್ಕೊಂಡಿದ್ದು ಯಾರು ಕೇಳಿದ್ರೆ ಪಾತ್ರ.